ಈ ಸರ್ಕಾರಕ್ಕೆ ಮಖಕ್ಕೆ ಮಂಗಳಾರತಿ ಆಗಿಲ್ವಾ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಇದು ಹಿಂದೆ ಹೋದ ವಾರ ಇವ್ರು ಕೊಟ್ಟಿದ್ರು ನಮ್ಮ ಪೈ, ಮೋಹನ್ ದಾಸ್ ಪೈ ಅವರು, ಅವ್ರು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಕಮಿಷನ್ ಕೊಡಬೇಕು ಅಂತ ಬರೆದಿದ್ರು. ಎಲ್ಲ ಇಲಾಖೆಯಿಂದ, ಬೆಂಗಳೂರಿಂದ ಹೋಮ್ ಡಿಪಾರ್ಟ್ಮೆಂಟು ಎಲ್ಲ ಇಲಾಖೆಯಲ್ಲೂ ಎಷ್ಟೆಷ್ಟು ಪರ್ಸೆಂಟೇಜ್, 66, 76, 86 ಹಿಂಗೆಲ್ಲ ಪರ್ಸೆಂಟೇಜ್ ಹಾಕಿ ಟ್ವೀಟ್ ಮಾಡಿದರು ಲಂಚಗುಳಿತನದ ಬಗ್ಗೆ. ಗೌರವಾನ್ವಿತ ನಮ್ಮ ಅದೇನೋ ಟ್ರಿಬಲ್ಲ ಟ್ರಬಲ್ಲ ತ್ರಿಬಲ್ಲ ನಿಮ್ಮ ಫ್ರೆಂಡು,
ಟ್ರಬಲ್ ಶೀಟರ
ನಾನೇ ತ್ರಿಬಲ್ ಅಂದ್ಕೊಂಡಿದ್ದೀನಿ. ಅವರು ಹೇಳಿದ್ರು ಯಾರಿಗೆ, ಬ್ಲ್ಯಾಕ್ ಬಗ್ಸ್ಗೆ, ಇಷ್ಟ ಇದ್ರೆ ಇರ್ರಿ, ಕಷ್ಟವಾದರೆ ಔಟ್ ಅಂದರು. ಅದು ಹೇಳ್ಬೇಕು, ಅದು ನಾನು ಮೆಚ್ಚಬೇಕಾಗಿದ್ದು. ಅಶ್ವಥ್ ನಾರಾಯಣ ಅವ್ರ ಫ್ರೆಂಡ್ನ ನಾ ಯಾಕೆ ಮೆಚ್ಚಬೇಕು ಅಂದರೆ, ಬ್ಲ್ಯಾಕ್ ಬಗ್ಸ್ಗೆ ಹೇಳಿದ್ರು ಇದ್ರೆ ಇರ್ರಿ, ಹೋದ್ರೆ ಹೋಗ್ರಿ ಅಂದರು. ಈಗ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ, ಅದೇ ಸೇಮ್ ಡೈಲಾಕನ್ನು ಕಿರಣ್ ಮಜುಂದಾರ್ಗೆ ಯಾಕೆ ಯಾವಾಗ ಹೇಳ್ತೀರಾ? ಇದೇ ಡೈಲಾಗ್ ಹೊಡಿಬೇಕಲ್ಲ, ಅವ್ರಿಗೆ ಹೋಗು ಅಂತ ಹೇಳಿದ್ರಲ್ಲ, ಇವ್ರಿಗೆ ಕಿರಣ್ ಮಜುಂದಾರ್ಗೆ ಯಾವಾಗ ನೀವು ಹೇಳ್ತೀರಾ?
ಅಥವಾ ಆ ಡೈಲಾಗ್ ಅವ್ರಿಗೆ ಅವ್ರಿಗೆ ಹೇಳ್ಕೊತೀರಾ ಮಾಡಕ್?
ಹಾಂ, ಆಮೇಲೆ ಪೈ ಅವ್ರಿಗೆ, ಅವರು ಕಮಿಷನ್ ಬಗ್ಗೆ ಹೇಳಿದ್ದಾರೆ ಕರ್ನಾಟಕದ, ಅವ್ರನ್ನ ಯಾವಾಗ ವಿದೇಶಕ್ಕೆ ಕಳಿಸ್ತೀರಾ? ನಮ್ಮ ದೇಶನೇ ಬೇಡ, ವಿದೇಶಕ್ಕೆ ಹೋಗುವಂತ ಯಾವಾಗ ಕಳಿಸ್ತೀರಾ ಅವ್ರಿಗೆ? ಇನ್ನು ರೋಡ್ ಕೇಳಿದ್ರಿ ಅಜಿತ್ ಪ್ರೇಮ್ಜಿ, ಮಕ್ಕಕ್ಕೆ ಕೊಡ್ದಂಗೆ ಅವರು ಕೊಡಲ್ಲ ಅಂತ ಹೇಳಿದ್ದಾರೆ. ಮಳೆ ಬಂದಾಗ ರೋಡ್ ಬಿಟ್ಕೊಡಿ, ನಿಮ್ಮ ಕಂಪ್ನಿ ರೋಡೆಲ್ಲ ನಮ್ಗೆ ಬಿಟ್ಕೊಡಿ ಅಂತ ಕೇಳಿದರು. ಮಳೆ ಬಂದಾಗ ನಿಮ್ಮ ಕಂಪ್ನಿ ರೋಡೆಲ್ಲ ಅಜಿತ್ ಪ್ರೇಮ್ಜಿ ಅವ್ರಿಗೆ ಕೇಳಿದರು, ಅಜೀಂ ಪ್ರೇಮ್ಜಿ ಅವರು ಕೇಳಿದರು. ಪಾಪ ಆ ಸೋಷಿಯಲ್ ಆರ್ಗನೈಸೇಷನ್ ಭಾಳ ಹಣ, ಹೈಯೆಸ್ಟ್ ಹಣವನ್ನು ಕರ್ನಾಟಕ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ ಅವರು. ಬಡವರ ಇದಕ್ಕೆ, ಶಾಲೆಗಳಿಗೆ ಎಲ್ಲ ಕೊಡ್ತಾ ಇರುವಂಥ ಒಂದು ಸೇವೆ ಮಾಡುವಂಥ ಒಂದು ಕಂಪನಿ ಅದು. ಅವ್ರಿಗೆ ಅವ್ರು ನಿಮ್ಗೆ ಹೇಳಿದ್ರು ಬಿಟ್ಕೊಡಲ್ಲ ಅಂತ, ಅವ್ರು ಯಾವಾಗ ಓಡಿಸ್ತೀರಾ? ಇನ್ನು ಇನ್ಫೋಸಿಸ್ ಅವರು ಕರ್ನಾಟಕದ ಮನೆ ಮಕ್ಕಳ ಥರ ಇದ್ದಾರೆ ಅವ್ರನ್ನು, ಇನ್ಫೋಸಿಸ್ ಅವರು, ಅವ್ರನ್ನ ಯಾವಾಗ ಗೆಟ್ ಔಟ್ ಅಂತೀರಾ? ಹೇಳ್ಬೇಕು ಸರ್ಕಾರ. ಈಗ ಇವರೆಲ್ಲ ಟ್ವೀಟ್ ಮಾಡಿದ್ದಾರೆ, ಟ್ವೀಟ್ ಮಾಡದೇ ಇರೋರು ಸಾವಿರಾರು ಜನ ಇದ್ದಾರೆ ಇನ್ನು ಭಯ ಬಿದ್ಕೊಂಡು, ನಿಮ್ಮ ಡೈಲಾಗ್ಗಳಿಗೆ ಭಯ ಬಿದ್ಕೊಂಡು.
ಟ್ವೀಟ್ ಮಾಡಿದವರೆಲ್ಲ BJP ಬೆಂಬಲಿಗರು.
ಹಾಂ ಹೌದು, ಹಾಂ ಅದನ್ನು ಇವ್ರು ಹೇಳಿದ್ದಾರೆ, ಯಾರು, ಪಾಟೀಲ್,
ಬಟ್
MB Patil ಹೇಳಿದ್ದಾರೆ.
ಇವರು ಪ್ರಿಯಾಂಕ್.
ಇವರೆಲ್ಲರಿಗೂ ತಪ್ಪುಗಳನ್ನು ಎತ್ತಿ ಹಿಡಿದ್ರೆ ಅವರೆಲ್ಲ BJPಯವರು. ನೀವು ತಪ್ಪು, ರೋಡ್ ಸರಿ ಇಲ್ಲ, ನೀವು BJPಯವರು. ಕಸ ಬಿದ್ದಿದೆ ಅಂತ ಯಾವುದಾದ್ರೂ ಕಂಪ್ನಿಗಳವ್ರು ಹೇಳಿದ್ರೆ ನೀವು BJPಯವರು. ಮಾಧ್ಯಮದವರು ಸಿದ್ದರಾಮಯ್ಯನ ಕ್ವಶನ್ ಕೇಳಿದ್ರೆ ಮಾಧ್ಯಮದವ್ರಿಗೂ ಹೇಳವ್ರೆ, ನಾನೇ ನೋಡಿದ್ದೀನಿ 10 ಸರಿ ಹೇಳವ್ರೆ, ಏನು ನೀನು BJPನಾ ಅಂತ ಕೇಳ್ತಾರೆ. ಚಟ ಇವ್ರಿಗೆ. ಮಾತೆತ್ತರೆ ಮೋದಿ ಅಂತ ಹೇಳೋದು, ಮಾತೆತ್ತರೆ BJP, ಇನ್ನೂ ಸಿಕ್ಕಿಲ್ಲ, ಯಾರು ಸಿಕ್ಕಿಲ್ಲ ಅಂದರೆ ಮಾತೆತ್ತರೆ RSS ಅಂದ್ಬಿಡೋದು. ಮುಗ್ದೋಯ್ತು ಇವ್ರ ಜೀವನನೇ ಮುಗ್ದೋಯ್ತು. ಇವ್ರು 2.5 ವರ್ಷದಲ್ಲಿ ಏನು ಮಾಡವ್ರೆ ಸಾಧನೆ ಅಂದರೆ ಮೋದಿನ ಟೀಕೆ ಮಾಡಿರೋದು, ಯಾರ್ಯಾರು ಈ ತಪ್ಪುಗಳು ಕರ್ನಾಟಕದಲ್ಲಿ ಏನೇನು ಅನಾಹುತಗಳಾಗ್ತಾ ಇದೆ, ಹಳ್ಳ ಬಿದ್ದಾರೆ, ಇದ್ರ ಬಗ್ಗೆ ಕಾಮೆಂಟ್ ಮಾಡಿದ್ರೆ ಆ ಎಲ್ಲ ಇಂಡಸ್ಟ್ರೀಸ್ ಅವ್ರನ್ನೂ ಕೂಡ BJPಯವರು ಅನ್ನೋದು. ಇನ್ನು ಯಾರು ಸಿಕ್ಕಿಲ್ಲ ಅಂದರೆ RSS ಅಂದ್ಬಿಡೋದು. ಇಷ್ಟು ಮೂರು ಬಿಟ್ಟರೆ ನೀವು ಕರ್ನಾಟಕದಲ್ಲಿ ನಿಮ್ಮ ನಿಮ್ಮ ಇಲಾಖೆಗಳು, ಮಂತ್ರಿಗಳು, MB ಪಾಟೀಲ್ನಿಂದ ಹಿಡಿದು ಮರಿ ಖರ್ಗೆ ಅಲ್ಲಿಂದ ಎಲ್ಲರಿಗೂ ನಾನು ಹೇಳುವಂಥದ್ದು, ನಿಮ್ಮ ಇಲಾಖೆಯಲ್ಲಿ ಏನು ಸಾಧನೆ ಮಾಡಿದರೆ ಹೇಳಿ, ಕಮಾನ್ ಹೇಳಿ, ಒಂದು ಶ್ವೇತಪತ್ರ ಬಿಡುಗಡೆ ಮಾಡಿ, ನಾವು ಇಷ್ಟೊಂದು ಸಾಧನೆ ಮಾಡಿದ್ದೀರಿ ಅಂತ ಹೇಳಿ ನೋಡೋಣ. ನಿಮ್ದೇನು ಇರಲ್ಲ, BJPದು ಸೇರಿಸ್ಕೊಂಡೇ ಹೇಳ್ಬೇಕು ನೀವು ಅಷ್ಟೇ. BJPದೆ ಸೇರಿಸ್ಕೊಂಡೇ ನೀವು ಹೇಳ್ಬೇಕು. ನಿಮ್ಮ ಸಾಧನೆ 2.5 ವರ್ಷದಲ್ಲಿ ಶೂನ್ಯ, ಏನೂ ಮಾಡಿಲ್ಲ. ಅದಕ್ಕೆ ಕೈಗನ್ನಡಿ ಅಂದರೆ ಇಡೀ ರಾಜ್ಯದಲ್ಲಿ ಬಿದ್ದಿರುವಂಥ ಹಳ್ಳ ಕೊಳ್ಳಗಳು, ಇಡೀ ರಾಜ್ಯದಲ್ಲಿ ಬಿದ್ದಿರುವಂಥ ಕಸದ ರಾಶಿ, ಇಡೀ ರಾಜ್ಯದಲ್ಲಿ ಸಾಯ್ತಾ ಇರ್ತಕ್ಕಂಥ ರೈತರ ಆತ್ಮಹತ್ಯೆಗಳ ಅವರ ಜ್ಯೋತಿಗಳು, ಅವರ ಆತ್ಮಗಳು, ಆತ್ಮಹತ್ಯೆ ಮಾಡ್ಕೊಂಡು ಎಲ್ಲ ಆ ಆತ್ಮಗಳು ನಿಮಗೋಸ್ಕರ ಕಾಯ್ತಾ ಇದೆ, ನಿಮಗೋಸ್ಕರ ಕಾಯ್ತಾ ಇದೆ. ಇವತ್ತು ಜನ ಕೇಳ್ತಾ ಇದ್ದಾರೆ ನಿಮ್ಮನ್ನ, ನೀವು ಯಾವಾಗ ತೊಲಗ್ತೀರಾ ಕಾಂಗ್ರೆಸ್ ಅವರೇ? ನೀವು ಬ್ಲ್ಯಾಕ್ ಬಗ್ ತೊಲಗಿ ಅಂತ ಹೇಳಿದ್ರಿ, ಈ ಪೈನ ತೊಲಗಿ ಅಂತ ಹೇಳ್ತೀರಾ. ಜನ ಕೇಳ್ತಾ ಇದ್ದಾರೆ, ಕಾಂಗ್ರೆಸ್ ಅವರೇ ನೀವು ಯಾವಾಗ ತೊಲಗ್ತೀರಾ ಅಂತ ಕಾಂಗ್ರೆಸ್ ಅವರು ಇವತ್ತು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲ ದೃಷ್ಟಿಯಿಂದನೂ ನಾನು ಹೇಳುವಂಥದ್ದು, ಈ ಆತ್ಮಹತ್ಯೆ ಒಂದು ಇವತ್ತು ಕರ್ನಾಟಕದ ರಾಜ್ಯದ ಜನತೆಗೆ ಒಂಥರ ಕಣ್ತೆರೆಯುವಂಥ ಒಂದು ಕರುಣಾಜನಕ ಒಂದು ವಿಚಾರವನ್ನು ನಾನು ತಮ್ಮ ಮುಂದೆ ಇಟ್ಟಿದ್ದೀನಿ. ಇವತ್ತು ರೈತರು ಬೀದಿಗಿಳಿದು ಕಲಬುರಗಿ ಬೇರೆ ಬೇರೆ ಭಾಗದಲ್ಲಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ನಯಾ ಪೈಸೆ ಹಣ ಬಿಡುಗಡೆ ಮಾಡಿಲ್ಲ, ಬಿಡುಗಡೆ ಮಾಡೋಕ್ಕೆ ಹಣನೂ ಇಲ್ಲ. ಈಗ ಮಹಾರಾಷ್ಟ್ರ ಸರ್ಕಾರ ನೂರಾರು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದೆ. ನಾನು ಅಂಕಿ ಅಂಶ ಕೊಡ್ತೀನಿ ನಿಮ್ಮ ಹತ್ರ. ಮಹಾರಾಷ್ಟ್ರ ಸರ್ಕಾರ ಅಲ್ಲಿ ಫ್ಲಡ್ ಆಗಿದೆ, ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಹಣ, ನೂರಾರು ಅಲ್ಲ ಸಾವಿರಾರು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ.